ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆಯ ಡೇಟ್ ಇವಾಗ ಅಫಿಷಿಯಲ್ ಆಗಿನೇ ಅನೌನ್ಸ್ ಆಗಿದೆ. ಇದರ ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ಕೂಡ ಪ್ರಮುಖವಾದಂತಹ ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಈ ಎರಡು ವಿಷಯದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಇವತ್ತಿನ ಪ್ರೋಮೋ ಅಂದ್ರೆ ಸಂಡೇ ಪ್ರೋಮೋದಲ್ಲಿ ಒಂದು ವಿಷಯವನ್ನ ರಿವೀಲ್ ಮಾಡಿದ್ರು. ಇನ್ನು ಎರಡೇ ವಾರಗಳು ಬಾಕಿ ಇರುವಂತಹ ಸಮಯದಲ್ಲಿ ಅನ್ನುವಂತಹ ವಿಷಯ ಕೂಡ ಅದರಲ್ಲಿ ಪ್ರಸ್ತಾಪ ಆಗಿತ್ತು. ಹಾಗೇನೆ ಈ ಪ್ರಕಾರವಾಗಿ ನಾವು ಲೆಕ್ಕ ಹಾಕೋದಾದ್ರೆ ಇನ್ನು ಎರಡು ವಾರ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ಜನವರಿ ಹದಿನೇಳು ಮತ್ತೆ ಹದಿನೆಂಟು, ಸೊ ಈ ಒಂದು ದಿನದಂದು ಬಿಗ್ ಬಾಸ್ ನ ಗ್ರ್ಯಾಂಡ್ ಫಿನಾಲೆ ಆಗೋದು ಅಂತ ಹೇಳಿ ಕನ್ಫರ್ಮ್ ಆಗ್ತಾ ಇದೆ. ಹಾಗೇನೆ ಈ ಒಂದು ವಿಷಯವನ್ನ ಕಿಚ್ಚ ಸುದೀಪ್ ಅವರು ಕೂಡ ರಿವೀಲ್ ಮಾಡಲಿದ್ದಾರೆ. ಫಿನಾಲೆ ಡೇಟ್ ಅನ್ನ ಹದಿನೇಳು ಮತ್ತು ಹದಿನೆಂಟಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಅಂತ ಹೇಳಿದ್ರೆ ಇವಾಗ ಉಳ್ಕೊಂಡಿರೋದು ಆಲ್ಮೋಸ್ಟ್ ಒಂದು ಹದಿನೈದು ದಿನ, ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಹದಿನೈದು ದಿನ ಅಷ್ಟೇನೆ. ಆದ್ರೆ ಇವಾಗ ತಾರೀಕು ನಾಲ್ಕನೇ ತಾರೀಕು ಆಗಿರೋದ್ರಿಂದ ಸೊ ಲೆಕ್ಕ ಹಾಕೋದಾದ್ರೆ ಒಂದು ಹದಿಮೂರರಿಂದ ಹದಿನಾಲ್ಕು ದಿನ ಇದೆ. ಎಕ್ಸಾಕ್ಟ್ ಆಗಿ ಹೇಳ್ಬೇಕಂತಂದ್ರೆ ಹನ್ನೆರಡು ದಿನ, ಅದಾದ ನಂತರ ಫಿನಾಲೆ ಶುರು ಆಗುತ್ತೆ. ಸೊ ಹೀಗಾಗಿ ಇಂತಹ ಸಮಯದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸ್ಟೆಪ್ ಇರುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಜನ ಸ್ಪರ್ಧಿಗಳಿದ್ದಾರೆ. ಇವತ್ತಿನ ಎಪಿಸೋಡ್ ಅಲ್ಲಂತೂ ಒಬ್ರು ಹೊರಗಡೆ ಹೋಗೋದಂತೂ ಫಿಕ್ಸ್. ಸೊ ಉಳ್ಕೊಳ್ಳೋದು ಎಂಟು ಜನ ಸ್ಪರ್ಧಿಗಳು. ಸೊ ಎಂಟು ಜನ ಸ್ಪರ್ಧಿಗಳು ಕೂಡ ಫಿನಾಲೆಗೆ ಹೋಗೋದಕ್ಕಂತೂ ಆಗೋದಿಲ್ಲ. ಸೊ ಅದರಲ್ಲಿ ಎರಡು ಎಲಿಮಿನೇಷನ್ ಆಗ್ಬೇಕಾಗಿರತ್ತೆ. ಸೊ ಹೀಗಾಗಿ ಫಿನಾಲೆ ವಾರಕ್ಕೆ ಆರು ಜನ ಸ್ಪರ್ಧಿಗಳು ಕಾಲಿಡಬೇಕು. ಈ ಎರಡು ಎಲಿಮಿನೇಷನ್ ಏನಿದೆ, ಒಂದು ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ, ಮತ್ತೊಂದು ವಾರಾಂತ್ಯದಲ್ಲಿ ಎಲಿಮಿನೇಷನ್ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಡಬಲ್ ಎಲಿಮಿನೇಷನ್ ಕೂಡ ಆಗಿದೆ. ಹಾಗೆಯೇ ಶನಿವಾರ ಒಬ್ರು ರವಿವಾರ ಒಬ್ರು ಕೂಡ ಹೋಗಾಗಿದೆ. ಸೊ ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ಒಂದೇನೆ ಬಾಕಿ ಇರೋದು. ಮತ್ತು ಈ ಸಲದ ಮಿಡ್ ವೀಕ್ ಎಲಿಮಿನೇಷನ್ ತುಂಬಾನೇ ಡಿಫ್ರೆಂಟ್ ಆಗಿ ಆಗುವಂತಹ ಚಾನ್ಸಸ್ ತುಂಬಾನೇ ಹೆವಿ ಇದೆ. ಯಾಕಂತ ಹೇಳಿದ್ರೆ ಸಾಕಷ್ಟು ವರ್ಷಗಳ ನಂತರ ಸೀಕ್ರೆಟ್ ರೂಮ್ ಅನ್ನುವಂತಹ concept Bigg Boss Kannada season ಹನ್ನೆರಡರಲ್ಲಿ ವಾಪಸ್ ಬಂದಿತ್ತು. ಅದೇ ರೀತಿಯಾಗಿ ಮಿಡ್ ವೀಕ್ ಎಲಿಮಿನೇಷನ್ ಅನ್ನುವಂತಹ ಕಾನ್ಸೆಪ್ಟ್ ಈ ಹಿಂದೆ ಇದೆ, ಬಟ್ ಈ ಒಂದು ಸೀಸನ್ ಅಲ್ಲಿ ಏನೋ ಒಂದು ಡಿಫ್ರೆಂಟ್ ಆಗಿ ಆಗ್ಬೇಕಲ್ವಾ. ಸೊ ಹೀಗಾಗಿನೇ ನಿಮ್ಗೊಂದು ಸೀಸನ್ ನೆನಪಿರಬಹುದು, ಹರೀಶ್ ರಾಜ್ ಅವರು, ಶೈನ್ ಶೆಟ್ಟಿ, ವಾಸುಕಿ ವೈಭವ್ ಅವರೆಲ್ಲ ಇದ್ದಂತಹ ಸೀಸನ್. ಆ ಸೀಸನ್ ಅಲ್ಲಿ ಹರೀಶ್ ರಾಜ್ ಅವರು ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ರು. ಆ ಸಮಯದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಗಾರ್ಡನ್ ಏರಿಯಾಗೆ ಕರ್ಕೊಂಡು ಬಂದಿದ್ರು. ಮತ್ತು ಆವಾಗ ಒಂದು ಕ್ರೇನ್ ಕ್ರೇನ್ ನ ಮೂಲಕ ಸೊ ಅಲ್ಲೊಂದು ಸ್ಟೇಜ್ ಅನ್ನ ರೆಡಿ ಮಾಡಿದ್ರು. ಆ ಸ್ಟೇಜ್ ಅಲ್ಲಿ ಒಬ್ರು ಹೋಗಿ ನಿಲ್ಬೇಕು, ಯಾರು ಎಲಿಮಿನೇಟ್ ಆಗ್ತಾರೋ ಅವರು. ಅಲ್ಲಿ ಹರೀಶ್ ರಾಜ್ ಅವರು ಹೋಗಿ ನಿಂತಿದ್ರು ಮತ್ತು ಆ ಕ್ರೇನ್ ನ ಮೂಲಕನೇ ಅದನ್ನ ಎತ್ತುಕೊಂಡು ಆ ಬಿಗ್ ಬಾಸ್ ಮನೆಯಿಂದ ನೇರವಾಗಿ ಹೊರಗಡೆ ಕರ್ಕೊಂಡು ಹೋಗಲಾಗಿತ್ತು. ಸೊ ಈ ರೀತಿಯಾಗಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಆಗಿತ್ತು. ಸೊ ಅದೇ ರೀತಿಯಾಗಿ ಅಥವಾ ಅದೇ ಮಾದರಿನಲ್ಲಿ ಈ ಸಲ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಸೊ ಇವತ್ತು ತಾರೀಕು ನಾಲ್ಕಾಗಿರೋದ್ರಿಂದ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿದ್ರೆ ಏಳು ಅಥವಾ ಎಂಟು ಹೈ ಚಾನ್ಸಸ್ ಇದೆ ಏಳನೇ ತಾರೀಕಂದೇ ಮಿಡ್ ವೀಕ್ ಎಲಿಮಿನೇಷನ್ ಆಗೋದು. ಸೊ ಆ ಸಮಯದಲ್ಲಿ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಂತೂ ಆಗುತ್ತೆ. ಮತ್ತು ಡಿಫ್ರೆಂಟ್ ಆಗಿ ತುಂಬಾನೇ ಡಿಫ್ರೆಂಟ್ ಆಗಿ ಈ ಸಲದ ಮಿಡ್ ವೀಕ್ ಎಲಿಮಿನೇಷನ್ ಆಗೋ ಸಾಧ್ಯತೆ ತುಂಬಾನೇ ಹೈ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ತುಂಬಾನೇ ಡಿಫ್ರೆಂಟ್ ಆಗಿರೋ ಸೀಸನ್ ಅನ್ನೋ ರೀತಿನಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಅಷ್ಟೊಂದೇನು ಕ್ಲಿಕ್ ಆಗದೆ ಇರಬಹುದು, but T R P wise ಅಂತೂ ಕ್ಲಿಕ್ ಆಗಿದೆ. ಬಟ್ ಜನರಿಗೆ ಅಷ್ಟೊಂದು ಫೇವ್ರೇಟ್ ಅನ್ನುವಂತಹ ಸೀಸನ್ ಅಂತ ಆಗಿಲ್ಲ. ಸ್ಟಿಲ್ ಏನೋ ಒಂದು ಹೊಸದನ್ನ ಟ್ರೈ ಮಾಡ್ತಾ ಇದ್ದಾರೆ ಮತ್ತು ಹಳೆಯ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ವಾಪಸ್ ತಗೊಂಡು ಬಂದಿದ್ದಾರೆ, ಪ್ರಮುಖವಾಗಿ ಸೀಕ್ರೆಟ್ ರೂಮ್ ಅನ್ನುವಂತಹ ಕಾನ್ಸೆಪ್ಟ್. ಸೊ ಹೀಗಾಗಿ ಈ ಸಲ ಮತ್ತೆ ಆ ಕ್ರೇನ್ನ ಮೂಲಕ ಸ್ಪರ್ಧೆಯನ್ನು ಹೊರಗಡೆ ತೆಗೆದುಕೊಂಡು ಹೋಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಸೊ ಮಿಡ್ ವೀಕ್ ಎಲಿಮಿನೇಷನ್ ಈ ರೀತಿಯಾಗಿ ಆಗಬಹುದು. ನೋಡೋಣ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ. ಸೊ ಈ ವಾರದಿಂದ ಯಾರು ಎಲಿಮಿನೇಟ್ ಆಗ್ತಾರೋ ಸೊ ಅವರು ಸ್ಟೇಜ್ ಮೇಲೆ ಡೈರೆಕ್ಟ್ ಆಗಿ ಬಂದು ಮಾತಾಡೋದಕ್ಕೆ ಅವಕಾಶ ಸಿಗುತ್ತೆ. ಬಟ್ ಮಿಡ್ ವೀಕ್ ಅಲ್ಲಿ ಎಲಿಮಿನೇಷನ್ ಆಗೋರು ಫಿನಾಲೆ ದಿನದಂದು ಮಾತಾಡಬಹುದು ಅಂತ ಕಾಣಿಸುತ್ತೆ. ನೋಡೋಣ, ಅದರ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಅದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ಎರಡು ಅಪ್ಡೇಟ್ಗಳಿದಾವೆ. ಮೊದಲನೇದು ಫಿನಾಲೆ ಬಗ್ಗೆ ಹದಿನೇಳು ಮತ್ತು ಹದಿನೆಂಟಕ್ಕೆ ಆಗುತ್ತೆ, ಇದೇ ಜನವರಿ ಹದಿನೇಳು ಹದಿನೆಂಟಕ್ಕೆ. ಮತ್ತೆ ಮಿಡ್ ವೀಕ್ ಎಲಿಮಿನೇಷನ್ ತುಂಬಾನೇ ಡಿಫ್ರೆಂಟ್ ಆಗಿ ಆಗುವ ಚಾನ್ಸಸ್ ಇದೆ. ಕ್ರೇನ್ನ ಮೂಲಕನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ನೋಡೋಣ ಯಾವ ರೀತಿಯಾಗಿ ಮಾಡ್ತಾರೆ, ಅಥವಾ ಇನ್ನೂ ಕೂಡ ಏನಾದರೂ ಕ್ರಿಯೇಟಿವ್ ಆಗಿ ಟ್ರೈ ಮಾಡಿ ಡಿಫ್ರೆಂಟ್ ಆಗಿ ಎಲಿಮಿನೇಷನ್ ಮಾಡಿದ್ರು ಮಾಡಬಹುದೇನೋ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ಗಳು ಸಿಕ್ಕಿದ್ರೆ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕಂತೂ ಸಿಕ್ಕಿರುವ ಎಲ್ಲ ಇನ್ಫಾರ್ಮೇಷನನ್ನು ಅಪ್ಡೇಟ್ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you so much for watching. Bye.